ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಹಲೋ.
ಹ್ಮ್ ಹೇಳಿ.
ಸರ್, ಇಂದು ಐ ಟ್ವೆಂಟಿನ ಗಾಡಿ ಇದು?
ಹಾ ಹಾ I twenty.
ಮಾಡಲ್ ಸರ್ ಇದು?
ಹನ್ನೊಂದು.
ಓನರ್ ಎಷ್ಟಾಗಿದ್ದಾರೆ?
Second owner.
Documents running ಐತೆ ಸರ್ ಗಾಡಿದು?
ಹಾ, ಎಲ್ಲ ಪಕ್ಕಾ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರ?
ಲೋನ್ ಗೀನ್ ಏನಿಲ್ಲ, ಕ್ಯಾಶ್.
ಕ್ಯಾಶಲ್ಲಿ ಇದೆಯಾ?
ಹ್ಮ್.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿ?
ರನ್ನಿಂಗು ತೊಂಬತ್ತ ಒಂದು.
ತೊಂಬತ್ತೊಂದು ನೋಡಿದೆಯಾ?
ಹ್ಮ್.
ಟೈರ್ಗಳನ್ನು?
ಟೈರ್ಗಳೆಲ್ಲ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ sir.
ಹ್ಞೂ ಹ್ಞೂ ಇದು ಫೀಚರ್ಸು ಗಾಡಿದು?
A C, power steering, power window.
ಹಾಂ.
ಹಾ.
A C portion four window.
Central ಹಾಕಿದೆ.
ಸೆಂಟ್ರಲ್ ಹಾಕಿಲ್ಲ ಬರ್ತದೆ.
ಹಾ ಹಾ.
I twenty ಎಷ್ಟು ಬರ್ತದೆ sir mileage ಗಾಡಿ?
I twenty sports ಅದು. ಸ್ಪೋರ್ಟ್ಸ್ ಬರುತ್ತೆ ಸರ್, ಒಂದು ಹದಿನೆಂಟು ಇಪ್ಪತ್ತು ಬರುತ್ತೆ.
ಹ್ಞೂ ಹ್ಞೂ ಬಾಡಿಲಿ ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ?
ಏನಿಲ್ಲ, ಎಲ್ಲ ಒರಿಜಿನಲ್ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಶಿವಮೊಗ್ಗ.
ಶಿವಮೊಗ್ಗ?
ಹಾ, ಹೌದು ಹೌದು.
ಶಿವಮೊಗ್ಗನಾ?
ಹ್ಮ್.
ಅದೇ ಲೋಕಲ್ ಹೊರಗಡೆ ಆಯ್ತಾನ ಗಾಡಿ?
Local local, Shivamogga local.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರು ಐವತ್ತು ಹೇಳ್ತಾ ಇದೀವಿ.
ಹಾಂ.
ಸ್ವಲ್ಪ ಹೆಚ್ಚು ಕಮ್ಮಿ ಬಿಡ್ತೀವಿ.
ಸ್ವಲ್ಪ ನೆಗೋಷಿಯಬಲ್.
ಹಾ.
ಲೋನ್ ಆಪ್ಷನ್ ಐತೆ ಸರ್ ಗಾಡಿಗೆ ಏನಾರ?
ಲೋನ್ ಬೇಕಂದ್ರೆ ಹಾಕ್ಸ್ಕೊಡೋಣ.
ಲೋನ್ ಆಪ್ಷನ್ ಕೊಡ್ತೀರಾ?
ಹಾಕ್ಸ್ಕೊಡ್ತೀವಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
Okay okay.
ನಮ್ಮ ಕಡೆಯಿಂದ ಏನಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay okay.
Thank you sir.
Okay okay.